ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ನಾಗನಾಳ ಗ್ರಾಮದಲ್ಲಿ ಮೊನ್ನೆ ನಡೆದ ಘಟನೆ. ನಮ್ಮ ಮಾದಿಗ ಸಮಾಜದ ಯುವಕನೊಬ್ಬ ತನ್ನ ಕಾಲ ಮೇಲೆ ನಿಂತು ವಕೀಲ ವೃತ್ತಿಯಲ್ಲಿರುತ್ತಾನೆ. ಅದನ್ನು ಸಹಿಸಲಾಗದ ಮೇಲ್ಜಾತಿಯವರು ಅವನ ಮೇಲೆ ಗ್ರಾಮಕ್ಕೆ ಹೋಗಿ ಬರುವಾಗ ಏನೋ ಮಾದಿಗ ಮಗ ಏನು ಮಾಡುತ್ತಾನೆ ಅಂತ ಬೈದಿರುತ್ತಾರೆ. ಅದಕ್ಕೆ ಆ ಯುವಕ ಆ ಗ್ರಾಮದ ಮೇಲ್ಜಾತಿಯವರಿಗೆ ನನಗೆ ಏಕೆ ಮಾದಿಗ ಅಂತ ಬೈತೀರಿ ಅಂತ ಅವರಿಗೆ ಕೇಳಿದ್ದಕ್ಕೆ ಅವರು ನೀನು ಮಾದಿಗ ಮನೆಗೆ ಹುಟ್ಟಿದೆ, ಅದಕ್ಕೆ ನಿನಗೆ ಮಾದಿಗ ಅಂತ ಬೈತೀವಿ, ನೀನು ಏನು ಮಾಡುತ್ತೀಯಾ ಅಂತ ಹೇಳಿರುತ್ತಾರೆ. ಅವನು ಸುರಪುರ ಠಾಣೆಯಲ್ಲಿ ಈ ಘಟನೆ ಬಗ್ಗೆ ಅವರ ಮೇಲೆ ಎಫ್ಐಆರ್ ಅನ್ನು ಮಾಡಿಸಿರುತ್ತಾನೆ. ಅದನ್ನು ಕೇಳಿ ಅವತ್ತು ರಾತ್ರಿ ಆ ಗ್ರಾಮಕ್ಕೆ ಅವನ ಮೇಲೆ ಹಲ್ಲೆಯನ್ನು ಮಾಡಿರುತ್ತಾರೆ. ಕೂಡಲೇ ಪೊಲೀಸರು ಇವರನ್ನು ಬಂಧಿಸಬೇಕು, ಅವರಿಗೆ ರಕ್ಷಣೆ ನೀಡಬೇಕು. ಸುರಪುರ ತಾಲೂಕಿನಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಇದೇ ರೀತಿ ಮಾದಿಗ ಸಮಾಜದ ಮೇಲೆ ದೌರ್ಜನ್ಯ ನಡೆಯುತ್ತದೆ. ದೌರ್ಜನ್ಯ ಮಾಡಿದಂತಹ ಈ ಮೇಲ್ಜಾತಿಯವರನ್ನು ತಕ್ಷಣ ಬಂಧಿಸಬೇಕು ಮತ್ತು ಇವರಿಗೆ ಸೂಕ್ತ ರಕ್ಷಣೆ ನೀಡಬೇಕು. ಹಾಗೂ ಇದರ ಬಗ್ಗೆ ರಾಜಕಾರಣಿಗಳು, ಸಮಾಜದ ಮುಖಂಡರು ಇದರ ಬಗ್ಗೆ ಗಮನ ಹರಿಸಬೇಕು. ಈ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕಾಗಿ ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಬೇಕೆಂದು ಮಾದಿಗ ಸಮಾಜದ ಸುರಪುರ ಜನತೆಯ ಕೂಗು. Bureau report, Rashtra Dhwani news Kannada, Hanumantha Dore, Hunasagi.
ನೀ ಕುಡ್ದಿದ್ರೆ ಓಕೆ, ಎದಕ್ ಬೈಯೋದು?
ಸುಮ್ಮರ ಮನೆ ಸುಮ್ಮರ. ನಿನ್ ಜಿ ನಿನ್ ಜಾತಿ ಹೌದು.
ಅಲ್ಲಲ್ಲ.
ಅಲ್ಲ, ನಿನ್ ಜಾತಿ ಹೌದು.
ನೀ ಮಾತ್ರ ಮತ್ತೆ ಯಾರು ನೀನು?
ಅಲ್ಲಪ್ಪ, ನೀ ಮಾತಾಡೋ ಸುದ್ದಿ ಬಿಡ.
ಅಲ್ಲಿ ನೀ ಮಾತ್ರ ಇಲ್ಲ ನೀನು ಮತ್ತೆ.
ಅಲ್ಲ, ನಿನ್ ಜಾತಿ ಹೌದ್ಲೇ? ನಿನ್ ಜಾತಿ ಹೌದು ಹೇಳಿ ಅದ.
ನೀ ಮಾತ್ರ ಇಲ್ಲ ಮತ್ತೆ ಅಂದ್ರೆ ಅಟ್ಟಂಗೈತೆ ನಿನ್ಗೆ?
ಏನ್ ನಿನ್ ಏನಂದ ಹಾಯ್ದ?
ನಿನ್ಗೆ ಅಟ್ಟಂಗೈತೆ? ನೀ ಮಾತ್ರ ಹೌದಾ ಅಲ್ಲ?
ನಿನಗ್ ಬೈದ ಹಾಯ್ದ?
ನಾವು ಕುರುಬರು, ನಾವು ಕುರುಬರು.
ಇಲ್ಲಿ ಒಂದು ಕೇಳು. ಅಲ್ಲ ಅಲ್ಲ, ನೀ ಬೈ.
ಏಯ್, ಹೋಗ್ತ್ಯಾ ಕಡ್ಬರ್ಕೆ ಬರ್ತೀವಿ ಎತ್ ಮತ್ತೆ.
ಇರೋಣ. ಅಲ್ಲ, ನಾ ಹೇಳ್ ಅದು ವಿಡಿಯೋ ಮಾಡ.
ಇರು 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 ಇರು, ಒಂದು ನಿಮಿಷ, ಒಂದು ನಿಮಿಷ, ಬೇಡ, ಇರು ಒಂದು ನಿಮಿಷ.
ವಿಡಿಯೋ ಮಾಡಿ. ಕ್ಲಿಯರ್ ಫೋ.